ಎಮ್ಮೆ ದನದ ಮೇಲೆ ಭಾರಿ ಪ್ರೀತಿ ಇತ್ತು ಸರ್. ಆ ಹಾಲ ನಾವು ಊಟ ಮಾಡ್ತಾಯಿದ್ದೀವಿ, ಆ ಮೊಸರು ತಿಂತಾಯಿದ್ದೀವಿ, ಆ ಎಮ್ಮೆ ಚೆನ್ನಾಗಿ ಮೇಯಿಸ್ಬೇಕು, ಅದಕ್ಕೆ ನೋವಾಗಬಾರ್ದು ಅನ್ನೋದೇ ನನ್ನ ತುಂಬ ಪ್ರಾಣಿ ಮೇಲೆ ನನಗೆ ತುಂಬ ಆಸೆ ಇತ್ತು. ಎಷ್ಟೋ ಜನ ಹೇಳೋರು, ಏನೇ ದಿವಸ ತೊಳಿತಾರೆ ಮೈಯ, ಒಂಚೂರು ಗಲೀಜು ಮಾಡೋಕ್ಕಾಗಲ್ಲ, ಏನು ಇವನು ಬರೀ ಎಮ್ಮೆ ಮೇಲೆ ಏನು ಎಮ್ಮೆನೇ ಇವನು ಎಮ್ಮೆ ದನಗಳನ್ನೇ ಇದು ಮಾಡ್ಬಿಡ್ತಾನಲ್ಲ, ಅವನು ಸ್ನಾನ ಮಾಡಿಲ್ಲ, ಎಮ್ಮೆ ದನಕ್ಕೆ ಸ್ನಾನ ಮಾಡ. ಈ ಕುರಿ ದನಗಳು ನೋಡಪ್ಪ, ಒಂದಕ್ಕೊಂದು ಕೊಂದು ತಿನ್ನುವಂಥ ಶಿವನೇ ಹೇಳಿದರೆ ನೀನೇ ಕೆಡಿತಾ ಇದೀಯಾ? ಏನು ಕೊಂದು ತಿಂತಾರೋ ಅದನ್ನು ತಡಿಬೇಡ, ಏನು ಕೊಂದುಬಿಟ್ಟು ಬಿಸಾಕ್ತಾರೆ ಅದನ್ನು ತಡಿ ಅಂತ ಹೇಳಿದ್ರು ಒಬ್ಬರು ಸಾಧು. ನಾನು ಅವಾಗ ಹೌದಾ, ಒಂದಕ್ಕೊಂದು ಕೊಂದು ತಿನ್ನಬೇಕು ನಿಜ, ಕರೆಕ್ಟು. ಆಮೇಲೆ ಯಾರೋ ಒಬ್ಬ ನಾಯಿ ಹೊಡೆದ್ಬಿಟ್ಟ, ನಾನು ನಾಯಿ ಹೊಡೆದಾಕಿದ್ದು ತಿನ್ಬೇಕು ಅಂತ ಬಿಟ್ಕೊಬಿಟ್ಟೆ. ನಾಯಿ ಹೊಡೆದಾಕಿದ್ದಿರ್ತಾನೆ, ತಿನ್ಬೇಕು ನೀನು, ತಿನ್ನಲಿಲ್ಲ ಅಂದರೆ ಯಾಕೆ ಹೊಡೆದಾಕ್ತೆ ಇಷ್ಟು ಹೇಳ್ಬೇಕು. ನಾನು ಬಿಡೋದೇ ಇಲ್ಲ. ನಾನು ನಾಯಿ ಯಾಕೆ ಅದು ಓಡಾಡ್ತಾ ಇತ್ತು ನಾಯಿ, ಹುಚ್ಚ ನಾಯಿ ಅಂತ ಹೊಡೆದೆ ಅಂದ. ಎಂಥ ಹುಚ್ಚ ನಾಯಿ, ನಿನಗೆ ಹುಚ್ಚು ಬಂದಿದೆ, ನೀನು ಹೊಡೆದಾಕದ, ನಿಂಗೆ ಹುಚ್ಚು ಬಂದಿದೆ ಅಂತ ನಿನ್ನ ಹಾಸ್ಪಿಟ್ಲ್ ಸೇರ್ಸಲ್ವ ಯಾರ? ಈಗ ನಾಯಿ ಸತ್ತೋಗದೆ ಅದಕ್ಕೇನು ಹೇಳ್ತೀಯ? ಅದು ಏ ನಾಯಿ ಸತ್ರೆ ಎಷ್ಟೋ ನಾಯಿಗಳು ಸಾಯಿಸ್ಬಿಡ್ತಾರೆ ನೀನೇನೋ ಅಂತ ಜನ ಎಲ್ಲ ನನ್ನ ಕಡೆಗೆ ತುಂಬ ಇದು ಮಾಡ್ಬಿಟ್ರು. ಅವನೇನೆಯ ನಾಯಿ ಸತ್ತೋದ್ರು ಬಿಡ್ತಾ ಇಲ್ವಲ್ಲ ಅವನು ಅಂತ. ನನಗೆ ತುಂಬ ಸರ್, ಅವ್ರು ನಮ್ಮ ಗುರುಗಳು ಏನು ಹೇಳಿದ್ರು ಅದು ಪಾಲಿಸ್ಬೇಕು ಅಂತ ಆಸೆ ಬಂದ್ಬಿಡ್ತು. ನೀವೇನು ಸಾಯಿಸ್ತೀರ ತಿನ್ನಿ. ಒಬ್ಬ ಇಲಿ ಸಾಯಿಸ್ಬಿಟ್ಟು ಇಲ್ಲಿ ನಮ್ಮ ಮನೆ ಒಂದು ಇಲಿ ಹೊಡ್ಕೊ ಬಂದಿ ಅಂದ್ರೆ ಅವ್ನಿಗೆ ಹೇಳ್ದೆ ತಿನ್ನೋದ ಅಂತ, ತಿನ್ನಿಸಗಂಟ ಬಿಡಲಿಲ್ಲ ನಾನು. ತಿಂದ್ಬಿಟ್ಟ ಅವನು ಕುಟ್ಕೊಂಡು. ಯಾಕೆಂದರೆ ನಾನು ಪಂಚಾಯತಿ ಪೊಲೀಸ್ ಸ್ಟೇಷನ್ ಎಲ್ಲ ಬಂದ್ಬಿಡ್ತು. ಅವನೇನೇ ಅವ್ನ ಇದ್ರಾಗ ಏನು ಸಾಯಿಸ್ಬೇಡ್ರಿ ಕಣಪ್ಪ, ತಿಂತೀನಿ ಅಂದರೆ ಸಾಯಿಸ್ರಪ್ಪ ಅಂತ ಅವರು ಒಂದು ಇವತ್ತು ಅವತ್ತಿನ ನನಗೆ ಸರ್, ಪ್ರಾಣಿನೇ ನಮಗೆ ಸಂಪತ್ತು, ಮರಗಿಡಗಳೇ ನಮ್ಮ ಸಂಪತ್ತು. ನಾವು ಅವರಿಂದ ನಾವು, ನಮ್ಮಿಂದ ಅಲ್ಲ. ನಾವು ಪ್ರಾಣಿ ಪಕ್ಷಿಗಳಿದ್ರೆ ನಮಗೆ ಆಹಾರ. ಇವತ್ತು ನಮ್ಮ ಮನೇಲಿ 1 kg ಅಕ್ಕಿ ಹಾಕ್ತಾರೆ 5 ಜನಕ್ಕೆ, ಮಾಂಸ 3 kg ತರ್ತಾರೆ. ಯಾವ್ದು ಜಾಸ್ತಿ? ಪ್ರಾಣಿನೇ ಮಾಂಸ ಜಾಸ್ತಿ. ನೀವು ಪ್ರಾಣಿಯಿಂದ ನಾವು ಹೊರತು ಅನ್ನ ಈ ಬೇರೆ ತವ ಎಲ್ಲ ನೀವು ಯಾವುದೇ ಕಾರಣಕ್ಕೂ ನೀವು ತಿಂತೀನಿ ಅಂದರೆ ಕೊಲ್ಲಿ, ತಿನ್ನಿಕ್ಕಿಲ್ಲ ಅಂದರೆ ಕೊಲ್ಲಬೇಡಿ ಅಂತ ಸಿಕ್ಕಾಬಟ್ಟೆ ನಾನು ಅದ್ರ ಬಗ್ಗೆ ವಾದ ಮಾಡಿದೆ. ನಾನು ಇಡೀ ಊರೂರಿಗೆ ಗೊತ್ತಾಗ್ಬಿಡ್ತು ಈ ಥರ. ಏನಪ್ಪ ಇವನು ಚಾಲೆಂಜ್, ಇವನು ಒಳ್ಳೆ ಇವನು ಎಂಥ ಮನುಷ್ಯ ಇವನು, ಯಾವ್ದಾರ ನಾಯಿ ಸಾಯ್ಸೋಕ್ಕಾಗಲ್ಲ, ಒಂದು ಬೆಕ್ಕು ಸಾಯ್ಸೋಕ್ಕಾಗಲ್ಲ, ಏನೂ ಅಲ್ಲ. ನಾನು ರಚ್ಚೆ ಹಿಡಿಬಿಡುವೆ ಸರ್. ಆ ಥರ ಇದ್ದು ನನಗೆ ಸಾಲ ಆಗ್ಬಿಡ್ತು ಸರ್, ತುಂಬ ಸಾಲ ಆಗ್ಬಿಡ್ತು. ಹೆಂಡತಿ ಮಕ್ಕಳು ಸಾಕೋಕ್ಕೆ ಕಷ್ಟ ಆಗ್ಬಿಡ್ತು ನನಗೆ, ತಂದೆ ತಾಯಿ ಹೆಂಡತಿ ಮಕ್ಕಳು ಸಾಕೋಕ್ಕೆ ಕಷ್ಟ ಆಗ್ಬಿಡ್ತು. ಎಲ್ಲರೂ ಅವಾಗ ಕಾವೇರಿ ನೀರು ಇರಲಿಲ್ಲ, ಕೂಲಿನೂ ಸಿಗಲಿಲ್ಲ ನಮಗೆ, ನನ್ನ ಜೀತನೂ ಮುಗ್ದೋಯ್ತು. ಆವಾಗ ನಾನೇನು ಮಾಡಿದೆ, ಈ ಊರೆಲ್ಲ ಮುಂದೂರು ದುಡಿತೀನಿ, ನಿಮಗೆ ಊಟಕ್ಕೆ ನಾನು ಕೊಡ್ತೀನಿ ಅಂತೇಳಿ ನೈಟು ಮನೆಯವ್ರಿಗೆ ಹೇಳ್ಬಿಟ್ಟು ಮಂಗ್ಳೂರ್ಗೆ ಹೋಗ್ಬೇಕಾಯ್ತು. ನಾನು ಬೆಂಗ್ಳೂರಿಗೆ ಬಂದ್ಬಿಟ್ಟೆ, ಇಲ್ಲೇ ಇಳಿಸ್ಬಿಟ್ರು ನನಗೆ.
ಆಗ ಎಲ್ಲರೂ ಕೇಳ್ಕೊಂಡು ಕೇಳ್ಕೊಂಡು ಗಾರೆ ಕೆಲಸ, ಗಾರ್ಡನ್ ಕೆಲಸ, ಈ ಮೋರಿ ಕೆಲಸ, ಇವೆಲ್ಲ ಸಣ್ಣ ಪುಟ್ಟ ಕೆಲಸದಲ್ಲಿ ಕೆಲಸ ಮಾಡ್ಕೊಂಡು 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 ದುಡ್ದುದ್ದ ಮನೆಗೆ ಕೊಡ್ತಾಯಿದ್ದೆ. ನೈಟು ಟ್ರೈನ್ಗೆ ಹೋಗುವೆ, ಬೆಳಗಿನ ಜಾವ ಕೊಟ್ಬಿಡುವೆ, ತಿರ್ಗಿ ಬಂದುಬಿಡುವೆ. ಆಮೇಲೆ ಆಮೇಲೆ ಹಂಗಂಗೆ ಸಾಲನೂ ತೀರ್ಸ್ಬಿಟ್ಟೆ, ದುಡ್ದು ಸಾಲನೂ ತೀರ್ಸ್ಬಿಟ್ಟೆ. ಅವಾಗ ಇಲ್ಲಿ ನಾನೊಂದು ಗಾರ್ಡನ್ ಕೆಲಸ ಮಾಡಬೇಕಾದ್ರೆ ಗೊಬ್ಬರ ತರಕ್ಕೆ ಅಂತ ಹೋಗ್ತಾಯಿದ್ದೆ. ಜನ ಎಲ್ಲ ಫುಲ್ಲು ರೌಂಡಾಗಿ ನಿಂತ್ಬಿಟ್ಟಿತ್ತು. ನಾನು ಸೈಕಲಲ್ಲಿ ಬರ್ತಾಯಿದ್ನಲ್ಲ, ಅವಾಗ ಏನು ಜನ ನಿಂತು ಹೋದೆ, ಹಾವು ಎಡೆ ಎತ್ಬಿಟ್ಟಿದೆ. ಅದಕ್ಕೆ ಅವಕ್ಕೆ ಜಾಗನೇ ಕೊಡ್ತಾಯಿಲ್ಲ ಅವರು, ಎಲ್ಲರೂ ಸುತ್ತವ್ರೆ. ಹಾವು ಎಲ್ಲ ಕಡೆ ತಿರುಗ್ತಾದೆ ಹಿಂಗೆ. ನಾನು ಅಪ್ಪ ಆ ಶಿವನ ಕೊರಳಲ್ಲಿ ಹಾವಿದ್ದಂಗೆ ಕಾಣ್ತಾ ಇದೆ, ಹೊಡಿಬೇಡಿ, ಅದನ್ನು ಯಾರು ಹಾವು ಹಿಡಿಯೋರ್ನ ಕರೆಸಿ ಯಾರು ಹಿಡ್ದು ಕಾಡಿಗೆ ಬಿಡ್ತಾರದ ಅಂತ ಅಂದೆ. ಯಾರೂ ನನ್ನ ಮಾತು ಕೇಳಲಿಲ್ಲ ಸರ್, ಯಾರೂ ನನ್ನ ಮಾತು ಕೇಳಲಿಲ್ಲ. ಆವಾಗ ನಾನೇನು ಮಾಡಿದೆ, ಅವು ಚೀಲ ಇತ್ತು ನನ್ನ ಕೈಲಿ, ಅವಂತ ಕೋಲಿತ್ತು. ಅದು ಆ ಚೀಲ ಒಂದು ಸೈಡಲ್ಲಿ ಕಲ್ಲು ಪಕ್ಕದಲ್ಲಿ ಮಡಗ್ಬಿಟ್ಟು ಅಗಲ ಮಾಡ್ಬಿಟ್ಟು ಅವಂತ ಕೋಲ್ ಇಸ್ಕೊಂಡು ಹಂಗೇ ಓಡಿಸ್ಕೊ ಬಂದೆ, ಓಡಿಸ್ಕೊ ಬಂದೆ, ಓಡಿಸ್ಕೊ ಬಂದೆ, ಅದು ಚೀಲ ಒಳಗೆ ಕೊಟ್ಟೈತೆ. ಆ ವಿಡಿಯೋ ನಿಲ್ಲವನೇ, ಆ ವಿಡಿಯೋ ನಿಲ್ಲವನೇ ಅಂತ ಅಲ್ಲಿ ಎಲ್ಲ ಕೈ ತಪ್ಪಲೆ ಬಡಿದ್ರು. ನಾನು ಆ ವಿಡಿಯೋನಲ್ಲಪ್ಪ, ನಾವು ಗಾರೆ ಕೆಲಸ ಮಾಡೋರು, ರೈತ ನಾನು ಅಂತ ಹೇಳಿದ್ರು ಕೇಳಲೇ ಇಲ್ಲ. ಆವಾಗ ಆವಾಗ ಹಂಗಂಗೆ ಹಂಗಂಗೆ ಹಾವು ಬಂದಾಗೆಲ್ಲ ಅಲ್ಲೊಬ್ಬ ಶಿವಪ್ಪ ಅವನೇ ಮಳ್ಳು ಗಾರೆ ಕೆಲಸ ಮಾಡ್ತಾ ಅವ್ನು ಕರ್ಕೊಬರ್ರಿ ಹಿಡಿತಾನೆ, ಕರ್ಕೊಬರ್ರಿ ಹಿಡಿತಾನೆ ಅಂತೇಳಿ ಆ ಬೀದಿ ಗೊತ್ತಾಯಿತು. ಬೀದಿಯಿಂದ ಊರು ಗೊತ್ತಾಯಿತು. ಊರಿಂದ ಒಂದು ಚಂದನ ಟಿವಿಯವ್ರು ಕರ್ಸ್ಬಿಟ್ರು. ಅಲ್ಲಿ ಪ್ರಚಾರ ಜಾಸ್ತಿ ಆಗೋದು. ನಾನು ಆ ವಿಡಿಯೋನೆಲ್ಲ ಅಂತ ಕೇಳಿದ್ರು ಬಿಡಲಿಲ್ಲ. ನಾನು ಆ ವಿಡಿಯೋನೆಲ್ಲ ಸಾರ್ ಅಂತ ಆಗ ನಾನು ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಹರಕೆ ಮಾಡ್ಕೊಂಬಂದೆ. ಅಪ್ಪ ಆ ಪ್ರಾಣ ನಾನು ಕಾಪಾಡ್ತೀನಿ, ನನ್ನ ಪ್ರಾಣ ನೀನು ಕಾಪಾಡಪ್ಪ ಅಂತ ಹರಕೆ ಮಾಡ್ಕೊಂಡ್ಬಂದು ಈ ಕೆಲಸ ಸ್ಟಾರ್ಟ್ ಮಾಡಿದೆ ಸರ್.
ಎಷ್ಟು ಬಂದಿದ್ದೀರಾ ಇದುವರೆಗೆ?
ಇಲ್ಲಿವರೆಗೆ ಮಾಡಿದ್ದೀನಿ 28,000 ಚಿಲ್ಲರೆ, 28,000 ಚಿಲ್ಲರೆ ಪ್ರಾಣಿ.
28,000. ಎಷ್ಟು ವರ್ಷದಿಂದ?
2000 ಇಸ್ವಿಯಿಂದ, 2000 ಇಸ್ವಿ ನಾನು ಬಂದದ್ದು 1997. ಹಾಗೆ ಪ್ರಾಣಿಯಿಂದ ನಾವು ಹೊರ್ತು ನಮ್ಮಿಂದ ಪ್ರಾಣಿ ಅಲ್ಲ ಅಂತ ಇವತ್ತು ವಾದ ಮಾಡ್ತಾನೆ. ಪ್ರಾಣಿ ಪಕ್ಷಿ ರಕ್ಷಣೆ ಮಾಡೋರು ಯೋಧರು ಅಂತ ಹೇಳ್ತೀನಿ, ಅವರು ಯೋಧರು. ನೋಡಿ ಸರ್, ನೀವು ಇಡೀ ಬೆಂಗಳೂರೇ ಕಾಯ್ತಾ ಇದ್ದೀರಿ. ಒಂದು ಹಾವು ನಿಮ್ಮ ಮನೆಗೆ ಬಂದಾಗ ನಮ್ಮನ್ನೇ ಕರಿಬೇಕು ಸರ್. ಯಾಕೆಂದರೆ ಆ ಅದ್ಭುತ ನಮ್ಮಲ್ಲಿ ತುಂಬಿಟ್ಟಿದೆ. ಆ ಸ್ನೇಕ ಕೇವಲ ಜನ ಇರೋದು, ಜಾಸ್ತಿ ಜನ ಇಲ್ಲ. ಎಷ್ಟು ಜನ ಇದ್ದಾರೆ ಆ ವಿಡಿಯೋರು? ಇವತ್ತೆಲ್ಲ ಒಂದು ನಮ್ಮ ಬೆಂಗಳೂರು ಬಳಸ್ತೀನಿ ಅಂದರೆ ಒಂದು 300 ಜನ ಇದ್ದಾರಾ? ಈ ಆಫೀಸರು ಅವರು ಇವರು ಅಂತ ಹೇಳಿದ್ರೆ 6 ಲಕ್ಷ ಜನ ಅವರು. ಅದಕ್ಕೆ ಸರ್ ನಾವು ಹೇಳೋದು, ಯಾವುದೇ ಕಾರಣಕ್ಕೂ ಪ್ರಾಣಿ ಪಕ್ಷಿಗಳು ನಮ್ಮ ಸಂಪತ್ತು, ಮರ ಗಿಡಗಳು ನಮ್ಮ ಸಂಪತ್ತು, ಅದನ್ನು ಕಾಪಾಡಿ, ಅವರು ನಮ್ಮನ್ನು ಕಾಪಾಡ್ತಾರೆ ಅಂತ ಹೇಳುದು. ಈಗ ನೋಡಿ, ಈ ಮರ ಗಿಡಗಳು ನಮಗೆ ತಂಪು ಕೊಡ್ತಾ ಇದೆ, ಇದಕ್ಕಿಂತ ಯಾವುದು ದೊಡ್ಡದಲ್ಲ. ಅದನ್ನೇ ಹೇಳೋದು, ನಾವು ಉಸಿರಿದಾಗಂತ ವನಮಿತ್ರವನ್ನು ಕರೆಕ್ಟ್ ಪ್ರಾಣಿ ಪಕ್ಷಿಗಳು ಕಾಪಾಡಿ ಅಷ್ಟೇ ನಮಗೆ ಸಿಗೋದು. ಇದೇನು ಸಿಕ್ಕಲ್ಲ ನಮಗೆ, ಕಿರೀಟನೂ ಬರಲ್ಲ. ಸಾವು ಗ್ಯಾರಂಟಿ, ಬದುಕಿಗೂ ಸಾವಿದೆ. ಸಾಧನೆ ಮುಖ್ಯ, ಸಾವಿನಲ್ಲಿ ಸಾಧನೆ ಮುಖ್ಯ. ಇಷ್ಟು ಪಾಲಿಸ್ಕೊಂಡು ಈ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಹೋಗ್ತಾ ಇದ್ದೀವಿ.